ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಸಾಹಿತ್ಯ ಮನೆಗೆ ವಾಪಸ್ ಬರೋದೇ ಇಲ್ವಾ? ಖಂಡಿತ ಇಲ್ಲ, ಸಾಹಿತ್ಯ ಖಂಡಿತ ಮನೆಗೆ ವಾಪಸ್ ಬರ್ತಾರೆ. ಹಾಗಿದ್ರೆ ಇಲ್ಲಿ ಅರುಂಧತಿಯ ಪ್ಲಾನನ್ನೇ ಉಲ್ಟಾ ಮಾಡ್ತಾಳ ಸಾಹಿತ್ಯ? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಯಾವಾಗ ಅರುಂಧತಿಗೆ ಅನುರಾಧ ಟಕ್ಕರ್ ಕೊಡ್ತಾರೋ ನಿಜವಾಗ್ಲೂ ಅರುಂಧತಿ ಬೆಚ್ಚಿ ಬೀಳ್ತಾರೆ. Because ಇಲ್ಲಿ ಕರ್ಣ, ಕರ್ಣನ್ ಫ್ಯಾಮಿಲಿ, ಇಡೀ ಕುಟುಂಬನ ವನ್ನ ಸರ್ವನಾಶ ಮಾಡ್ತೀನಿ, ನೆಮ್ಮದಿ ಸಂತೋಷ ಹಾಳು ಮಾಡ್ತೀನಿ ಅಂತ ಅರುಂಧತಿ ಹೇಳಿದಾಗ, ನನ್ನ ಮಗನ ನನ್ನ ಮನೇನ ಕಾಪಾಡೋಕೆ ಆಲ್ರೆಡಿ ಮನೆಗೆ ದೇವ್ರೇ ಒಬ್ರನ್ನ ಎಂಟ್ರಿ ಕೊಡ್ಸಿದ್ದಾನೆ ಅಂತ ಹೇಳ್ತಾರೆ. ಯಾರದು ಅಂತ ಕೇಳ್ತಿದ್ದಾಗ ಅದು ಸಾಹಿತ್ಯ, ನನ್ನ ಮಗನ್ನ ಕಾಪಾಡ್ತಕ್ಕಂಥ ಅಸ್ತ್ರ ಅಂತ ಹೇಳ್ತಾರೆ ಇಲ್ಲಿ ಅನುರಾಧ. ಇದರಿಂದಾಗಿ ಕೇಕೆ ಹಾಕ್ತಾರೆ ಅರುಂಧತಿ, ಆ ಗುಬ್ಬಿ ನನ್ನನ್ನು ಏನು ಮಾಡೋಕ್ಕಾಗತ್ತೆ, ನನ್ನ ಮುಂದೆ ಅವಳು ಗೆದ್ದು ನಿಲ್ಲೋಕ್ಕಾಗತ್ತಾ ಅಂತೆಲ್ಲ ಚಾಲೆಂಜ್ ಮಾಡಿದಾಗ ನೋಡ್ತಾ ಇರು ಸಾಹಿತ್ಯ ನನ್ನ ಮನೆಯನ್ನ ನನ್ನ ಮಗನನ್ನ ಹೇಗೆ ಕಾಪಾಡ್ತಾಳೆ ಅಂತ ಅಂತ ಹೇಳ್ತಿದ್ದಾಗ ಅರುಂಧತಿ ಅಷ್ಟು ಆಗಿ ಅಷ್ಟು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ ಸಾಹಿತ್ಯನ. ಆದರೆ ಯಾವಾಗ ಕರ್ಣ ಮತ್ತೆ ಅವ್ರ ಅಪ್ಪನ ನಡುವೆ ಜಗಳ ಆದರೂ ಕೂಡ ಇಲ್ಲಿ ಕರ್ಣ ಅಪ್ಪನ ಮೇಲೆ ಕೋಪ ಮಾಡಿಕೊಂಡ್ರು, ಸಿಟ್ಟು ಮಾಡಿಕೊಂಡ್ರು, ಅಪ್ಪನ ಜೊತೆ ಕೂತ್ಕೊಂಡು ಊಟ ಮಾಡಿದ್ನು. ನಿಜವಾಗ್ಲೂ ಅದರಿಂದಾಗಿ ಅರುಂಧತಿ ಬೆಚ್ಚ ಬೀಳ್ತಾರೆ. ಯಾಕಂದ್ರೆ ಕರ್ಣ ಎಂದೂ ಕೂಡ ಅಪ್ಪನ ಮೇಲೆ ಸಿಟ್ಟು ಬಂದಾಗ ಈ ರೀತಿ ರಾಜಿ ಮಾಡ್ಕೊಳ್ಳೋದಿಲ್ಲ. ಆದ್ರೆ ಇವತ್ತು ಅಪ್ಪನ ಜೊತೆನೆ ಕೂತ್ಕೊಂಡು ಊಟ ಮಾಡ್ತಾರೆ, ಅದಕ್ಕೆ ಯಾವುದೇ ರೀತಿ ಕಾರಣ ಅಪೋಸ್ ಮಾಡೋದಿಲ್ಲ. ಇದಕ್ಕೆಲ್ಲ ಕಾರಣ ಸಾಹಿತ್ಯ. ಹಾಗಾಗಿ ಸಾಹಿತ್ಯಗೆ ಕರ್ಣನ ವೀಕ್ನೆಸ್ ಏನು ಅಂತ ಗೊತ್ತಾಗಿದೆ. ಕರ್ಣ ಹೇಗೆ ಹೇಗಿದ್ರೆ ಹೇಗೆ ನಡ್ಕೋತಾನೆ ಅನ್ನೋದು ನನಗೆ ಮಾತ್ರ ಗೊತ್ತಿತ್ತು ಅಂತ ಅನ್ಕೊಂಡಿದ್ದೆ. ಆದರೆ ಇವಾಗ ಸಾಹಿತ್ಯ ಕೂಡ ಅದನ್ನ ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೋತಿದ್ದಾಳೆ ಅನ್ನೋದು ಅರುಂಧತಿಗೆ ಗೊತ್ತಾಗಿ ಬಿಡುತ್ತೆ. ಜೊತೆಗೆ ಅನುರಾಧ ಹೇಳ್ದಾಗೆ ಆಗ್ತಿದ್ಯಲ್ಲ, ಇದನ್ನ ಹೀಗೆ ಮಾಡಿದ್ರೆ ನಾನು ಇಷ್ಟು ವರ್ಷ ಪಟ್ಟಿರೋ ಶ್ರಮ ಎಲ್ಲ ಹಾಳಾಗ್ಬಿಡತ್ತೆ. ಅಪ್ಪ ಮಗನ ದೂರ ಮಾಡೋಕೆ ನಾನು ಅಷ್ಟೆಲ್ಲ ಕಷ್ಟಪಟ್ಟಿದ್ರೆ ಇವಳು ಒಂದೇ ನಿಮಿಷಕ್ಕೆ ಎಲ್ಲವನ್ನ ಕೂಡ ಸರಿಗೊಳಿಸ್ತಿದ್ದಾಳೆ. ಇಲ್ಲ, ಯಾವುದೇ ಕಾರಣಕ್ಕೂ ಇದು ಆಗಬಾರ್ದು ಅಂತ ಹೇಳಿ ಒಂದು ಮಾಸ್ಟರ್ ಪ್ಲಾನ್ ಅನ್ನ ರೆಡಿ ಮಾಡ್ತಾರೆ. ಆ ಒಂದು ಮಾಸ್ಟರ್ ಪ್ಲಾನಿನ ಪ್ರಕಾರವಾಗಿ ಸಾಹಿತ್ಯ ಮತ್ತೆ ಕರ್ಣ ಇಬ್ರು ದೂರ ಆಗ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇದೆ. ಅದೇ ಕಾರಣಕ್ಕೋಸ್ಕರ ಆ ಒಂದು ಮಾಸ್ಟರ್ ಪ್ಲಾನ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ ಅರುಂಧತಿ. ಅದ್ರ ಪ್ರಕಾರವಾಗಿ ಇಲ್ಲಿ ರಿಷಿ ವೆಂಕಟೇಶ್ ಅವರಿಗೆ ಕಾಲ್ ಮಾಡಿ, ನಿನ್ನ ಸಾಲ ಎಲ್ಲವೂ ಕೂಡ ತೀರ್ಬಿಡತ್ತೆ, ಇಲ್ಲಾಂದ್ರೆ ರೌಡಿಗಳನ್ನ ನಿನ್ನ ಮನೆ ಹತ್ರ ಕಳಿಸ್ಬೇಕಾಗತ್ತೆ, ನಾನು ಹೇಳಿದ ಕೆಲಸ ಮಾಡಿದ್ರೆ ನೀನು ಯಾವುದೇ ರೀತಿ ದುಡ್ಡನ್ನ ಕೊಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಇದರಿಂದ ನಳಿನ ಮತ್ತೆ ವೆಂಕಟೇಶ್ ಖುಷಿ ಆಗಿದ್ದೆ. ಏನ್ ಮಾಡ್ಬೇಕು ಅಂದಾಗ ಜೂಜ್ ಅಡ್ಡಾಗಿ ಬರಬೇಕು, ಬರೋಕ್ಕೂ ಮುನ್ನ ಕರ್ಣಂಗ್ ಕಾಲ್ ಮಾಡಿ ಬರಬೇಕು ಅಂತ ಹೇಳ್ತಾರೆ. ಅದೇ ಕಾರಣಕ್ಕೆ ಕರ್ಣಂಗ್ ಕಾಲ್ ಮಾಡ್ತಾರೆ ವೆಂಕಟೇಶ್, ಈ ರೀತಿ ಜೂಜಾಡೋಕೆ ಹೋಗ್ತಿದ್ದೀನಿ, ಏನ್ ಮಾಡ್ಕೋತೀಯೋ ಹಂಗೆ ಹಿಂಗೆ ಅಂತ ಹೇಳಿದಾಗ ಕರ್ಣ ಒಂದಷ್ಟು ಎಚ್ಚರಿಕೆ ಹೇಳ್ತಾರೆ. ಈಗ ತಾನೇ ಮಗಳನ್ನ ಅಡವಿಟ್ಟು ಮಹಾನ್ ತಂದೆ ನೀನು, ಅಂಥದ್ದು ಮತ್ತೆ ಆ ಜೂಜಾಟ ಆಡೋದಕ್ಕೆ ಹೋಗ್ಬೇಕಾ, ಬೇಡ ಬೇಡ ಅಂತ ಹೇಳಿದ್ರು ವೆಂಕಟೇಶ್ ಕೇಳೋದೆಲ್ಲ. ಜೂಜಡ್ಡಾಗೆ ಹೋಗಿ ಜೂಜಾಡ್ತಾ ಇರ್ತಾರೆ. ಅಲ್ಲಿ ಕರ್ಣ ಎಂಟ್ರಿ ಕೊಟ್ಟಿದ್ದ. ಕೇವಲ ವೆಂಕಟೇಶಿಗೆ ಮಾತ್ರ ಅಲ್ಲ, ಅಲ್ಲಿರೋರು ಎಲ್ರಿಗೂ ಕೂಡ ಸಖತ್ತಾಗಿ ಬುದ್ಧಿ ಕಲಿಸ್ತಾರೆ.
ಫೈನಲಿ ಇಲ್ಲಿ ವೆಂಕಟೇಶ್ಗೆ ಏನು ಮಾಡೋದಿಲ್ಲ, ಬುದ್ಧಿ ಹೇಳಿ ಅಷ್ಟೇ ಮನೆ ಕಳಿಸ್ತಾರೆ. ಕರ್ಣ ವಾಪಸ್ ಮನೆಗೆ ಬರ್ತಾರೆ. ಬಟ್ ಇಲ್ಲಿ ಕರ್ಣ ನನಗೆ ಹಂಗೆ ಮಾಡ್ಬಿಟ್ಟ ಹಿಂಗೆ ಮಾಡ್ಬಿಟ್ಟ ಅಂತ ತನಗೆ ತಾನೇ ಗಾಯ ಮಾಡಿಕೊಂಡು ಮನೇಲೆಲ್ಲ ಕರ್ಣ ನಂಗೆ ಹೊಡೆದ್ಬಿಟ್ಟ ಬಡದ್ಬಿಟ್ಟ ಅಂತ ಹೇಳಿ ಹೇಳ್ತಿದ್ದಾರೆ. ಸ್ವರೂಪ್ಗೆ ಮತ್ತೆ ತಾತಂಗಿದು ನಂಬೋದು ಕಷ್ಟ ಆಗುತ್ತೆ, ಬಟ್ ವೆಂಕಟೇಶ್ ಮಾತ್ರ ಅದೇ ನಿಜ ಅಂತ ಒತ್ತಿ ಹೇಳ್ತಿದ್ದಾರೆ. ಈ ಕಡೆ ಸಾಹಿತ್ಯಗೆ ನಳಿನ ಕಾಲ್ ಮಾಡ್ತಾರೆ. ನಳಿನ ಕಾಲ್ ಮಾಡಿದ್ದೆ, ನಮ್ಮನ್ನ ನೆಮ್ಮದಿಯಾಗಿ ಬಿಡೋಕ್ ಬದುಕೋಕ್ ಬಿಡೋದಿಲ್ವಾ ನಿನ್ ಗಂಡ, ಯಾಕೆ ಈ ರೀತಿ ನಡ್ಕೋತಿದ್ದಾನೆ, ನಾವೇನ್ ಮಾಡಿದ್ವಿ, ನನ್ನ ಗಂಡನ ಹೇಗೆ ಹೊಡೆದಾಕಿದ್ದಾನೆ ನೋಡು ಬಾ ಅಂದಾಗ ಸಾಹಿತ್ಯ ಬಂದದ, ಯಾಕೆ ಚಿಕ್ಕಪ್ಪ ಏನಾಯ್ತು, ಯಾರು ಮಾಡಿದ್ದು ಅಂದಾಗ ಕರ್ಣ ಇದನ್ನೆಲ್ಲ ಮಾಡಿದ್ದು ಅಂತಾರೆ. ಹಾಗಾಗಿ ಮತ್ತೆ ತನ್ನ ಚಿಕ್ಕಪ್ಪನ ಜೊತೆ ಮನೆಗೆ ಹೋಗ್ತಾಳೆ ಕರ್ಣ. ಯಾಕೆ ನನ್ನ ಚಿಕ್ಕಪ್ಪಂಗೆ ಈ ರೀತಿ ಮಾಡಿದ್ರ, ಯಾರು ನಿಮಗೆ ರೈಟ್ಸ್ ಕೊಟ್ಟಿದ್ದು, ಯಾಕೆ ಈ ರೀತಿ ತೊಂದರೆ ಕೊಡ್ತಿದ್ರ ಅಂದಾಗ ಈ ಕಡೆ ಕರ್ಣ ನಾನು ಏನು ಮಾಡಿಲ್ಲ ಸಾಹಿತ್ಯ ಅವ್ರೆ, ಏನಾಯ್ತು ಇವ್ರಿಗೆ ಅಂತ ಕೇಳ್ತಿದ್ರೆ ಎಲ್ಲ ಮಾಡೋದೆಲ್ಲ ಮಾಡಿ ಈ ರೀತಿ ಮಾಡ್ತಿದ್ರ ಅಂತ ಅವರಿಬ್ಬರ ನಡುವೆ ಒಂದಷ್ಟು ವಾದ ವಿವಾದ ಆಗುತ್ತೆ. ಅದೇ ಟೈಮ್ಗೆ ಅರುಂಧತಿ ಬರ್ತಾರೆ. ನನ್ನ ಮಗ ತಪ್ಪು ಮಾಡಿಲ್ಲ, ನನ್ನ ಮಗ ಹೇಳ್ತಿರೋದು ನಿಜ, ಅವನು ಈ ರೀತಿ ಮಾಡಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ನಾನು ನನ್ನ ಚಿಕ್ಕಪ್ಪನ ಮಾತನ್ನ ನಂಬ್ತೀನಿ, ನನ್ನ ಚಿಕ್ಕಪ್ಪಂಗೆ ಮಾಡಿರೋದು ಇವರೇ ಅಂತ ಸಾಹಿತ್ಯ ಹೇಳಿದಾಗ ಅರುಂಧತಿ ನಿನ್ ಗಂಡನೋ ಚಿಕ್ಕಪ್ಪನೋ ಅಂದಾಗ ಚಿಕ್ಕಪ್ಪ ಮಗಳನ್ನ ಕರ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ಕರ್ಣನ ಹೋಗು ಅದಕ್ಕೆ ಹೊರಟೋಗ್ತಿದ್ದಾರೆ ಅಂತ ಹೇಳಿ ಇಲ್ಲಿ ಸಿಂಚು ಮತ್ತೆ ಭರತ್ ಹೇಳಿದಾಗ ಸಾಹಿತ್ಯ ಅವರೇ ಅಂತ ಓಡಿ ಹೋಗ್ತಿದ್ದಾರೆ ಕರ್ಣ. ಬಟ್ ಅರುಂಧತಿ ನೀನ್ ಯಾವುದೇ ಕಾರಣಕ್ಕೂ ಒಂದು ಹೆಜ್ಜೆ ಇಡ್ಕೂಡ್ದು ಮುಂದೆ ಅಂತ ಹೇಳಿದಾಗ ವೆಂಕಟೇಶ್ ಅವರು ಸಾಹಿತ್ಯನ ಕರೆದುಕೊಂಡು ಮನೆಗೆ ಹೋಗ್ಬಿಡ್ತಾರೆ. ತದನಂತರ ಇಲ್ಲಿ ಕರ್ಣ ತುಂಬಾನೇ ನೋವಲ್ಲಿದ್ದಾನೆ, ಅದಕ್ಕೆಲ್ಲ ನಾನೇ ಕಾರಣ ಅಂತ ಅರುಂಧತಿ ಮೆಗಾ ಡ್ರಾಮಾನ ಮಾಡ್ತಿದ್ದಾರೆ. ನನ್ನಿಂದಾನೇ ನನ್ನ ಮಗ ಈ ರೀತಿ ಇರೋದು, ನಾನೇ ಕಳಿಸಿದ್ದು, ನಾನೇ ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಅವ್ರ ಮನೆಗೆ ಹೋದಾಗ ಅಲ್ಲಿ ಆಲ್ರೆಡಿ ವೆಂಕಟೇಶ್ ಅವ್ರಿಗೆ ನಿಜವಾಗ್ಲೂ ಬಲ ರಿಷಿ ಕಾಲ್ ಮಾಡಿದ, ಬ್ಲ್ಯಾಕ್ ರೋಸ್ ಹೇಳಿದ್ದಾರೆ ಅರುಂಧತಿ ಅವ್ರನ್ನ ಭಿಕ್ಷೆ ಬೇಡಿಸ್ಬೇಕಂತೆ, ಸಾಹಿತ್ಯನ ಕಳಿಸಿ ಅಂತ ಮನೆಗೆ ಬರ್ತಾರೆ, ನೀವು ಕಳಿಸ್ಬಾರ್ದು, ಭಿಕ್ಷೆ ಬೇಡಿ ಅಂತ ಹೇಳಬೇಕು ಅಂತ ಹೇಳ್ಕೊಟ್ಟಿರ್ತಾರೆ. ಈ ಕಡೆ ಅರುಂಧತಿ ಮನೆಗೆ ಬಾಮ್ಮ ಅಂದಾಗ ನನ್ನ ಚಿಕ್ಕಪ್ಪನೇ ಮುಖ್ಯ, ಅವ್ರು ಏನು ಹೇಳ್ತಾರೋ ಅದನ್ನೇ ಕೇಳುದು ಅಂತ ಸಾಹಿತ್ಯ ಹೋಗ್ಬಿಡ್ತಾಳೆ. ಮಂಡಿ ಊರಿ ಸೆರಗುಡ್ಡಿ ಬೇಡ್ಕೋತಾರೆ ಸಾಹಿತ್ಯನ ಕಳಿಸಿ ಅಂತ. ಅದಕ್ಕೆ ಅವರು ಹೇಳೋದು ಭಿಕ್ಷೆ ಬೇಡಿ ಬರಬೇಕು ಅಂತ. ಹಾಗಾಗಿ ಹಳೆ ಸೀರೆ ಉಟ್ಕೊಂಡು ದೇವಸ್ಥಾನದಲ್ಲಿ ಭಿಕ್ಷೆ ಬೇಡ್ತಿರ್ತಾರೆ. ಒಂದು ವಿಷಯ ವನಜ ಮುಖಾಂತರ ಕರ್ಣಂಗೆ ಗೊತ್ತಾಗಿದೆ. ಕರ್ಣ ಬಂದಿದ್ದೆ ಅಮ್ಮನ ಸ್ಥಿತಿಯನ್ನ ನೋಡಿ ನಿಜವಾಗ್ಲೂ ಕೂಡ ಅಮ್ಮ ಏನಾಯ್ತು, ಯಾಕಿಂತ ಕೆಲಸ ಮಾಡ್ತಿದ್ರ ಅಂದಾಗ ನಿನ್ ಖುಷಿ ಮುಖ್ಯ ಕಣೋ ಅದಕ್ಕೋಸ್ಕರ ಅಂದಾಗ ನೀವು ಸುಮ್ಮನೆ ಮನೆಗೆ ಹೋಗಿ ಅಮ್ಮ ಅಂತ ಹೇಳಿ ಅಚ್ಚು ಜೊತೆ ಮನೆ ಕಳ್ಸ್ಕೊಡ್ತಾರೆ. ನಂತರ ಪ್ರಸನ್ನ ಜೊತೆ ವೆಂಕಟೇಶ್ ಮನೆಗೆ ಕರ್ಣ ಬರ್ತಿದ್ದಾರೆ. ಕರ್ಣ ರೆಬಲ್ ಆಗಿದ್ದಾರೆ. ಕರ್ಣ ಬರ್ತಿದ್ದಾಗೆ ವೆಂಕಟೇಶ್ ಮತ್ತೆ ನಳಿನ ಬೆಚ್ಚಿ ಬೀಳ್ತಾರೆ. ಇದನ್ನೆಲ್ಲ ಸರಿ ಮಾಡಬೇಕು, ಸೇಫ್ ಆಗಬೇಕು ನಾವು ಅಂದ್ರೆ ಸಾಹಿತ್ಯ ಅಂತ ಅನ್ಕೊಂಡಿದ್ದೆ. ಸಾಹಿತ್ಯ ಹತ್ರ ಹೋಗಿ ನಿನ್ನ ಗಂಡ ನಮ್ಮನ್ನ ಹೊಡಿಯೋಕೆ ಬಡಿಯೋಕೆ ಬರ್ತಿದ್ದಾನೆ ನೋಡಮ್ಮ ಅಂತ ಹೇಳಿ ಬೆಚ್ಚಿ ಬೀಳ್ತಿದ್ದಾರೆ ವೆಂಕಟೇಶ್ ಅವರು. ಅಷ್ಟರಲ್ಲಿ ಸಾಹಿತ್ಯ ನಾನೇ ನಾನಿದ್ದೀನಿ ಚಿಕ್ಕಪ್ಪ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿದ್ದೆ. ಇಲ್ಲಿ ಹೊರಗಡೆ ಬರ್ತಾಳೆ ವೆಂಕಟೇಶ್ ವೆಂಕಟೇಶ್ ಅಂತ ಹೇಳಿ ಕರ್ಣ ಕೂಗ್ತಿದ್ದಾಗೆ ಏನ್ರಿ ಮತ್ತೆ ಯಾಕ್ರಿ ಬಂದ್ರಿ, ಯಾಕ್ರಿ ಬಂದು ಬಂದು ನನ್ನ ಚಿಕ್ಕಪ್ಪಂಗೆ ತೊಂದರೆ ಕೊಡ್ತಿದ್ರ ನೀವು ಅಂತ ಹೇಳಿ ಸಾಹಿತ್ಯ ರೆಬೆಲ್ ಆಗ್ತಿದ್ರೆ, ನಿಮ್ಗೆ ಗೊತ್ತಿದ್ಯಾ ನಿಮ್ಮ ತ ಚಿಕ್ಕಪ್ಪ ಏನು ಮಾಡಿದ್ದಾರೆ ಅಂತ ಕರ್ಣ ಕೇಳು ಹೇಳೋಕೆ ಮುಂದಾಗ್ತಿದ್ರೆ ಸಾಹಿತ್ಯ ಕೇಳೋಕ್ಕೂ ರೆಡಿ ಇಲ್ಲ, ನನಗೆ ನನ್ನ ಚಿಕ್ಕಪ್ಪನೇ ಮುಖ್ಯ ಅಂತ ಹೇಳ್ತಿದ್ದಾಳೆ. ಈ ಕಡೆ ಯಾಕ್ರಿ ಬರಲ್ಲ ಅಂತ ಹೇಳಿಲ್ವಾ, ನಾನು ಯಾವುದೇ ಕಾರಣಕ್ಕೂ ನಿಮ್ಮ ಮನೆಗೆ ಬರೋದಿಲ್ಲ ಅಂತ ಸಾಹಿತ್ಯ ಹೇಳಿದಾಗ, ನಾನು ನಿಮ್ಮನ್ನ ಮನೆಗೆ ಬರೆಯೋಕೆ ಕರೆದಿಲ್ಲ, ನಿಮ್ಮಂಥವ್ರ ಸಹವಾಸ ಕೂಡ ನನಗೆ ಬೇಕಾಗಿಲ್ಲ, ನೀವು ನನ್ನ ಮನೆಗೆ ಬರ್ಕೂಡ್ದು, ನನಗೂ ನಿನಗೂ ಇನ್ನು ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಕರ್ಣ ಹೇಳ್ಬಿಡ್ತಾರೆ. ಇದೆಲ್ಲವನ್ನ ಕೂಡ ಪ್ರಸನ್ನ ರೆಕಾರ್ಡ್ ಮಾಡಿದ್ದೆ ಅರುಂಧತಿಗೆ ತೋರಿಸ್ತಿದ್ದಾರೆ. ಅರುಂಧತಿ ನೋಡಿದೆ ಫುಲ್ ಖುಷಿ ಪಡ್ತಿದ್ದಾರೆ, ಗೆದ್ದೆ ಅಂತ ಬೀಗ್ತಿದ್ದಾರೆ. ಫೈನಲಿ ಕರ್ಣ ವಾಪಸ್ ಮನೆಗೆ ಬರ್ತಾರೆ. ಎಲ್ಲಿ ಕರ್ಣ ಸಾಹಿತ್ಯ ಸಾಹಿತ್ಯನ ಕರ್ಕೊಂಡು ಬರ್ಲಿಲ್ವಾ ನೀನು ಅಂತ ಅರುಂಧತಿ ಹೇಳ್ತಿದ್ರೆ, ನಮ್ಮಮ್ಮನ ಇಂಥ ಪರಿಸ್ಥಿತಿಗೆ ತಳೆದಂಥವ್ರ ಸಾವಾಸ ನನಗೆ ಬೇಕಾಗಿಲ್ಲ, ಇನ್ನು ನನ್ನ ಮತ್ತೆ ಸಾಹಿತ್ಯ ನಡುವೆ ಯಾವುದೇ ರೀತಿ ಸಂಬಂಧ ಕೂಡ ಉಳ್ಕೊಂಡಿಲ್ಲ ಅಂತ ಕರ್ಣ ಹೇಳ್ತಿದ್ದಾರೆ. ಅರುಂಧತಿ ಮನದಲ್ಲೇ ನಗ್ತಾ ಇದ್ದಾರೆ. ಅತ್ತ ಕಡೆ ನಿಜವಾಗ್ಲೂ ಕೂಡ ಸಾಹಿತ್ಯ ಕೂಡ ತನ್ನ ಚಿಕ್ಕಪ್ಪನೇ ಮುಖ್ಯ ಅಂದಾಗ ಏನಮ್ಮ ಕರ್ಣನ ಜೊತೆ ಹೋಗ್ಬೇಕಿತ್ತಲ್ವಾ ಅಂತ ತಾತ ಹೇಳ್ತಿದ್ರೆ, ಇಲ್ಲ ತಾತ ನಿಜವಾಗ್ಲೂ ಕೂಡ ನನ್ನ ಚಿಕ್ಕಪ್ಪನ ಮುಂದೆ ಯಾರೂ ಕೂಡ ಮುಖ್ಯ ಅಲ್ಲ, ನನಗೆ ನನ್ನ ಚಿಕ್ಕಪ್ಪನೇ ಮುಖ್ಯ ಅಂತ ಸಾಹಿತ್ಯ ಚಿಕ್ಕಪ್ಪನ ಪರ ನಿಂತ್ಕೋತಿದ್ದಾಳೆ. ಆದರೆ ಆ ಕಡೆ ಕರ್ಣ ಯಾರನ್ನ ನಂಬಿದಾರೋ ಅವರೇ ಅವರ ಬದುಕನ್ನು ಹಾಳು ಮಾಡ್ತಿದ್ದಾರೆ ಅರುಂಧತಿ. ಅದೇ ರೀತಿ ಇಲ್ಲಿ ಸಾಹಿತ್ಯ ನಂಬಿರ್ತಕ್ಕಂಥ ಚಿಕ್ಕಪ್ಪನೇ ಸಾಹಿತ್ಯ ಮಗಳ ಬದುಕಲ್ಲಿ ಆಟ ಆಡ್ತಿದ್ದಾರೆ. ಪಾಪ ಕರ್ಣ ಮತ್ತೆ ಸಾಹಿತ್ಯ ಇಬ್ರಿಗೂ ಗೊತ್ತಿಲ್ಲ, ಇನ್ಯಾರು ನಂಬಿ ಅವರ ಬದುಕನ್ನ ಹಾಳು ಮಾಡ್ಕೋತಿದ್ದಾರೆ. ಹಾಗಿದ್ರೆ ಅನುರಾಧ ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನಿರ್ತಾರ? ಖಂಡಿತ ಇಲ್ಲ. ಹಾಗಿದ್ರೆ ಸಾಹಿತ್ಯ ಮುಂದೆ ಬಾಬಾ ಮತ್ತೆ ಅನುರಾಧ ಸೇರ್ಕೊಂಡು ಕರಾಳ ಮುಖವನ್ನ, ಅರುಂಧತಿಯ ಕರಾಳ ಮುಖವನ್ನ ಬಿಚ್ಚಿಡ್ತಾರ. ಸಾಹಿತ್ಯಗೆ ಅರುಂಧತಿಯ ಕರಾಳ ಮುಖ ತಿಳಿದಿದ್ದ ರೆಬೆಲ್ ಆಗಿ ಕರ್ಣನ ಮನೆಗೆ ಎಂಟ್ರಿ ಕೊಟ್ಟಿದ್ದೆ. ಅರುಂಧತಿಗೆ ಲಗಾಮು ಹಾಕೋಕೆ ಮುಂದಾಗ್ತಾಳ. ಅರುಂಧತಿ ಮುಂದೆ ಚಾಲೆಂಜ್ ಮಾಡಿದೆ ಅರುಂಧತಿಗೆ ಸೆಡೆದದ್ದು ನಿಂತ್ಕೂತಾಳ ಸಾಹಿತ್ಯ. ಅರುಂಧತಿಗೆ ಹೊಸದಾಗಿ ಒಂದು ನಿಜವಾಗ್ಲೂ ಕೂಡ ಟಗ್ ಆಫ್ ವಾರ್ ಮಾಡೋದಕ್ಕೆ, ಹೊಸ ಚಾಲೆಂಜ್ ಹಾಕೋದಕ್ಕೆ ಹೊಸ ವೈ.
ಹಾಗಿದ್ರೆ ಸಾಹಿತ್ಯ ಮತ್ತು ಅರುಂಧತಿ ನಡುವೆ ಬಿಗ್ ವಾರ್ ಶುರುವಾಗ್ತದೆ ಅಂತಾನೆ ಹೇಳ್ಬೋದು.